ಇವತ್ತು ನಾನೊಂದು ಹೊಸ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದನ್ನು ನೀವು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವುದಕ್ಕಾದ್ರೂ ಮಾಡ್ಕೋಬೋದು ರೀ. ಇದನ್ನು ನೀವು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತಲೂ ಕರಿಬೋದು ರೀ. ಇದನ್ನು ನೀವು ನೋಡಿದ ಕೂಡಲೇ ಮಾಡ್ಕೋತೀರಿ. ತುಂಬ ಈಸಿನೂ ಟೇಸ್ಟಿನೂ. ನನ್ನ ರೀತಿಯಲ್ಲೊಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಕುಕ್ಕರ್ಗೆ ನಾನು ಒಂದು ಬಟ್ಲಾಗಷ್ಟು ತೊಳೆದಿಟ್ಕೊಂಡಿರುವಂಥ ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ. ನೀವು ಹೆಸರು ಬೇಳೆಯನ್ನಾದ್ರೂ ತೊಗೋಬೋದು ರೀ. ಇದಕ್ಕೆ ನಾನು ಈಗ 2 ಗ್ಲಾಸ್ ಆಗಷ್ಟು ನೀರನ್ನು ಹಾಕ್ತೇನೆ ರೀ. ಒಂದು ಚಿಟಿಕೆ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, 1 ಸ್ಪೂನ್ ಆಗಷ್ಟು ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ನೀವು ತುಪ್ಪನೂ ಹಾಕ್ಬೋದು ರೀ. ಇದನ್ನೀಗ ಮಿಕ್ಸ್ ಮಾಡ್ತೇನೆ ರೀ. ಇದನ್ನು ನಾನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೆ 4 ಸೀಟಿಯನ್ನು ತೊಗೋತೀನಿ ರೀ. ಅನ್ಕತಕ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ. ಈಗ ಒಂದು ಪಾತ್ರೆಗೆ ನಾನು ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ನೀವು ಆಶೀರ್ವಾದ ಆಟ ತೊಗೋರಿ ಅಥವಾ ಆಶೀರ್ವಾದ ಮಲ್ಟಿಗ್ರೇನ್ ಆಟ ಯಾವುದನ್ನಾದರೂ ತೊಗೋಬೋದು ರೀ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ ರೀ. 1 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತೀನಿ ರೀ. ಇಲ್ಲಿನೂ ನೀವು ತುಪ್ಪನೂ ಹಾಕೋಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಇದು ಕರೆಕ್ಟಾಗಿ ಮಿಕ್ಸ್ ಆಗಿದ್ರೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ತುಂಬ ಗಟ್ಟಿನೂ ಮಾಡಲ್ಲ ನಾನು, ತುಂಬಾ ಸಾಫ್ಟು ಮಾಡಲ್ಲ. ಚಪಾತಿ ಹಿಟ್ಟಿನ ಹದಕ್ಕೆ ನಾನು ಈ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ನೋಡಿ, ನಾನು ನಿಮಗೆ ತೋರಿಸ್ತೇನೆ. ತುಂಬ ನಾ ಏನು ಗಟ್ಟಿನೂ ಮಾಡಿಲ್ಲ, ತುಂಬ ಸಾಫ್ಟೂ ಮಾಡಿಲ್ಲ. ಈಗ ಇಷ್ಟಿದ್ರೆ ಸಾಕ್ರಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನೋಡಿರಿ, ನಾನು ಸ್ವಲ್ಪ ಚೆನ್ನಾಗಿ ನೆನೀತದೆ. ಎರಡು ಸೈಡ್ ಸ್ವಲ್ಪ ನಾನು ಎಣ್ಣೆಯನ್ನು ಹಚ್ತೀನಿ ರೀ. ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತೇನೆ ರೀ. ಅನ್ಕತಕ ಹಿಟ್ಟು ನೆನೀತದೆ ರೀ. ನೋಡಿ, ಈಗ ಈ ಕಡೆ ಕುಕ್ಕರ್ನು ಬಂದದ ರೀ. ನೋಡಿ, ಬೇಳೆ ಚೆನ್ನಾಗಿ ಕುದ್ದದ್ರಿ. ನೋಡಿ, ತುಂಬಾ ಸಾಫ್ಟಾಗಿ ಕರೆಕ್ಟಾಗಿ ಕುದ್ದದ್ರಿ ಇದು ಬೇಳೆ. ಇದನ್ನು ನಾನು ಸ್ವಲ್ಪ ಕಡಗೋಲ್ದಿಂದ ಕಡಿತೀನಿ ರೀ. ಅದು ಕಾಳು ಕಾಳು ಅಷ್ಟನ್ನು ಕಾಣಬಾರ್ದು, ಒಂದೇ ಥರ ಆಗ್ಲತ್ತ ಈ ಥರ ಮಾಡ್ಕೊಂಡಿದ್ದೀನಿ ರೀ. ನೋಡಿ, ಇದು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ಈಗ ಇದನ್ನೊಂದು ಸ್ವಲ್ಪ ಸೈಡಿಗೆ ಇಡ್ತೀನಿ ರೀ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈಗ 10 ನಿಮಿಷ ಆಗ್ಯದ ರೀ. ಹಿಟ್ಟನ್ನು ಚೆಂದಾಗಿ ನೆಂದದ ರೀ. ನೋಡಿ, ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ. ಇನ್ನೊಂದು ಸ್ವಲ್ಪ ಮತ್ತೆಷ್ಟು ಸಾಫ್ಟ್ ಆಗ್ತೈತೆ ರೀ. ನೋಡಿ, ಈ ಹಿಟ್ಟು ಮೆತ್ತಗಾಗ್ಯದ, ಹಿಟ್ಟು ರೆಡಿ ಆಗ್ಯದ ರೀ. ಈಗ ನಾನು ಇದನ್ನು ಲಟ್ಟಿಸಿ ತೋರಿಸ್ತೀನಿ ರೀ ನಿಮ್ಗೆ. ನೋಡಿ, ನಾನು ಗ್ಯಾಸ್ ಕಟ್ಟಿ ಕ್ಲೀನ್ ಇರೋದ್ರಿಂದ ಅದ್ರ ಮೇಲೇ ಲಟ್ಟಿಸಿ ತೋರಿಸ್ತೀನಿ. ನೀವು ಚಪಾತಿ ತಗಡ ಮೇಲೇನೂ ಲಟ್ಸ್ಕೋಬೋದು. ಈಗ ಇದನ್ನು ಇನ್ನೊಂದು ಸ್ವಲ್ಪ ನಾದ್ಕೊಂಡು ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತೀನಿ ರೀ. ಇಷ್ಟಿಷ್ಟೇ ಅಂದರೆ ಪುರಿ ಲಟ್ಟಿಸ್ತೀವಲ್ಲ ರೀ, ಅಷ್ಟಷ್ಟೇ ಉಳ್ಳಿಯನ್ನು ಮಾಡ್ಕೋತೀನಿ ರೀ ನಾನು.
ನೋಡಿ, ಒಮ್ಮೆಲೆ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ ರೀ ಎಲ್ಲನೂ. ನೋಡಿ, ಇಷ್ಟೇ ಆದ್ರೆ ಸಾಕ್ರಿ. ಪುರಿ ಸೈಜಿನ ಪುರಿ ಎಲ್ಲಿ ಲಟ್ಟಿಸ್ತೀವಲ್ಲ ಅಷ್ಟಕ್ಕಷ್ಟೇ. ಇವನ್ನ ಎಲ್ಲನೂ ಏನು ಮಾಡ್ತೀನಿ ರೀ, ಒಮ್ಮೆಲೆ ರೆಡಿ ಮಾಡಿ ಇಟ್ಕೋತೀನಿ ಈ ಥರ ಮಾಡ್ಕೊಂಡು. ನೋಡಿ, ಒಮ್ಮೆಲೆ ಮಾಡ್ಕೊಂಡಿದ್ದೀನಿ ರೀ. ಈಗ ಒಂದು ಕತಕ ಇದನ್ನು ಈ ಪಾತ್ರೆಗೆ ಹಾಕಿಡ್ತೀನಿ, ಒಂದನ್ನು ತೊಗೋತೀನಿ ರೀ. ನೋಡಿ, ಇದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಚ್ತೀನಿ ರೀ. ಇದನ್ನು ಹಚ್ಚಿ ಲಟ್ಸೋಣ ರೀ. ಪುರಿ ಎಷ್ಟು ಲಟ್ಟಿಸ್ತೀವಲ್ಲ ರೀ ಅಷ್ಟನ್ನೇ ಲಟ್ಸ್ಕೋತೀನಿ ರೀ. ತುಂಬ ತೆಳುವೂ ಇಲ್ಲ, ತುಂಬ ದಪ್ಪನೂ ಇಲ್ಲ, ಆ ರೀತಿ ಅಷ್ಟನ್ನೇ ಲಟ್ಸ್ಕೋತೀನಿ ರೀ. ನಿಮ್ಗೆ ತೋರಿಸ್ತೀನಿ ನೋಡಿ. ತುಂಬ ತೆಳುವೂ ಇಲ್ಲ, ತುಂಬ ದಪ್ಪನೂ ಇಲ್ಲ, ಇಷ್ಟಿಷ್ಟ ಲಟ್ಸ್ಕೊಂಡ್ರೆ ಸಾಕು. ನೋಡಿ, ನಾನು ಇನ್ನೊಂದನ್ನು ನಿಮಗೆ ಲಟ್ಟಿಸಿ ತೋರಿಸ್ತೀನಿ ರೀ. ನೀವು ಎಣ್ಣೆ ಹಚ್ಚಿನೂ ಲಟ್ಸ್ಕೋಬೋದು ರೀ ತಗಡ ಮೇಲೆ. ಆದರೆ ತುಂಬ ಎಣ್ಣೆ ಬೇಡ, ಹೆಲ್ದಿಯಾಗಿ ಮಾಡಿ ತೋರಿಸೋಣ ಅಂಥೇಳಿ ನಾನು ಇಲ್ಲಿ ಹಿಟ್ಟನ್ನು ಹಚ್ಚಿ ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಒಮ್ಮೆಲೆ ರೆಡಿ ಮಾಡಿ ಇಟ್ಕೋತೀನಿ ರೀ. ಒಂದು 7 ನಾನು ಲಟ್ಟಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ತೆಳುವೂ ಇಲ್ಲ, ತುಂಬ ದಪ್ಪನೂ ಇಲ್ಲ, ಎಲ್ಲ ಒಂದೇ ಸೈಜದನ್ನು ಅಷ್ಟೇ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇವನ್ನ ನಾನು ಕುದ್ಸೋಕೆ ಆಲ್ರೆಡಿ ಕಡಾಯಿಯಲ್ಲಿನೂ ನೀರನ್ನು ಕಾಲಿಗೆ ನೀರು ಈ ಥರ ಚೆನ್ನಾಗಿ ಕುದಿಬೇರಿ. ಈ ಕುದಿ ಬಂದಮೇಲೆ ನಾನು ಈ ಥರ ಹೈ ಫ್ಲೇಮಲ್ಲಿ ಇಟ್ಟು ಇವನ್ನ ಹಾಕ್ತಾಯಿದ್ದೀನಿ ರೀ. ಈಗ ಹೈ ಫ್ಲೇಮಲ್ಲೇ 5 ನಿಮಿಷ ಕುದಿಲಿ ರೀ. ನಡು ನಡು ಒಂದು ಸ್ವಲ್ಪ ಚಮಚಲೆ ಈ ರೀತಿ ತಿರೋರಿ. ನೋಡಿ, ಈಗ 5 ನಿಮಿಷ ಆಗಿದೆ ರೀ. ಈಗ ಇವು ಚೆನ್ನಾಗಿ ಕುದವ್ರಿ ಇವು. ಈಗ ಇವನ್ನ ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಬೇಯ್ದ ಹಿಟ್ಟಿನ ಅದರ ಕಲರನ್ನು ಚೇಂಜ್ ಆಗಿರ್ತದೆ ರೀ. ನೋಡಿ, ಚೆನ್ನಾಗಿ ಕುದ್ದವ್ರಿ. ಒಂದು ಸ್ವಲ್ಪ ತಾರ್ಲಿ ರೀ, ತುಂಬಾ ಬಿಸಿ ಅದಾವ್ರಿ. ಆರಿದ್ಮೇಲೆ ನಾನು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ ರೀ. ನೋಡಿರಿ, ಈಗ ಇವು ಆರ್ಯಾವ್ರಿ. ನೋಡಿ, ಚೆನ್ನಾಗಿನೂ ಬೇದವ್ರಿ ಇವು ಕರೆಕ್ಟಾಗಿ. ನೋಡಿ, ಒಂದನ್ನು ನಿಮ್ಗೆ ಕಟ್ ಮಾಡಿ ತೋರಿಸ್ತೀನಿ. ನೀವು ಚಾಕುಲೇನು ಕಟ್ ಮಾಡ್ಕೋಬೋದು ಅಥವಾ ಪಿಜ್ಜಾ ಕಟ್ಟರ್ ಇರ್ತದಲ್ಲ ಅದರಲ್ಲೇನು ಕಟ್ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಸೈಜದ್ದು ಬೇಕೋ ಆ ಥರನೂ ಮಾಡ್ಕೊರಿ. ಸಣ್ಣ ಬೇಕಂದ್ರೆ ಸಣ್ಣನೂ ಮಾಡ್ಕೋಬೋದು, ದೊಡ್ಡ ಬೇಕಂದ್ರೆ ದೊಡ್ಡನು ಮಾಡ್ಕೊ. ನಾನು ಇಷ್ಟಿಷ್ಟೇ ಸಣ್ಣ ಸಣ್ಣನೇ ಕಟ್ ಮಾಡ್ಕೊಂಡೀನಿ ರೀ. ನೋಡಿ, ಈ ಥರ ಕಟ್ ಮಾಡಿಕೊಂಡು ಎಲ್ಲವನ್ನು ಈ ಉಳಿದಿದ್ದ ಇವುಗಳನ್ನ ಚಪಾತಿಗಳನ್ನೂ ಕುದಿಸಿಟ್ಕೊಂಡು ಚಪಾತಿಗಳನ್ನ ಒಮ್ಮೆಲೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ನೋಡಿ, ದೊಡ್ಡ ಏನು ಸಣ್ಣ ಏನು ನಿಮಗೆ ಯಾವ ಶೇಪ್ ಬೇಕೋ ಬೇರೆ ಶೇಪ್ದಲ್ಲಿ ಬೇಕಂದ್ರೂ ಕಟ್ ಮಾಡ್ಕೋಬೋದು. ಈಗ ಈಗ ಒಂದು ಕಡಾಯಿಗೆ 1 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಇದನ್ನು ನೀವು ತುಪ್ಪದಲ್ಲಿನೂ ಮಾಡ್ಕೋಬೋದು ರೀ ಈ ರೆಸಿಪಿ, ಎಣ್ಣೆನೇ ಬೇಡ ಅಂದ್ರೆ. ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ. ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ. ನೋಡಿ, ಸಾಸಿವೆ ಜೀರಿಗೆ ಫ್ರೈ ಆಗಾಕ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. 2 ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ಇಲ್ಲ ನಮ್ಗೆ ಖಾರ ಬೇಡ ಅಂದ್ರೆ ನೀವು ಇದನ್ನು ಸ್ಕಿಪ್ನೂ ಮಾಡ್ಬೋದು. ಮಕ್ಕಳು ತಿಂತಾರಂದ್ರೆ ನೀವು ಬರೀ ಈರುಳ್ಳಿಯನ್ನು ಅಷ್ಟೇ ಹಾಕ್ರಿ. ಆ ಈರುಳ್ಳಿಯನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡ್ರಿ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೆ 1 ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ಈರುಳ್ಳಿ ಸಾಫ್ಟ್ ಆಗ್ಬೇಕು ರೀ. ನೋಡಿ, ಈರುಳ್ಳಿ ಸಾಫ್ಟ್ ಆಗ್ಯದ ರೀ. ಇದಕ್ಕೆ ನಾನು 1 ಟೊಮ್ಯಾಟೋನ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಅದನ್ನು ಬೇಯಿಸ್ಕೊಳ್ಳೋಣ ರೀ. ಟೊಮ್ಯಾಟೊನು ಸಾಫ್ಟ್ ಆಗಲಿ ರೀ. ನೋಡಿ, ಈಗ ಟೊಮ್ಯಾಟೊನು ಸಾಫ್ಟ್ ಆಗ್ಯದ ರೀ. ಇದಕ್ಕೊಂದು ಸ್ವಲ್ಪ ಮಸಾಲೆಗಳನ್ನ ಹಾಕೋತೀನಿ. ಫಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, 1 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ, ಒಂದು ಸ್ಪೂನ್ಗಿಂತ ಸ್ವಲ್ಪ ಕಡಿಮೆನೇ ರೆಡ್ ಚಿಲ್ಲಿ ಪೌಡ್ರನ್ನ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಕಡಿಮೆ ಹಾಕೀನಿ ರೀ ನಾನು. ಖಾರ ನೀವು ನೋಡಿಕೊಂಡು ಹಾಕೋರಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ. ಈ ಮಸಾಲೆಗಳನ್ನೂ ಲೋ ಫ್ಲೇಮಟ್ಟನೇ ಬೇಯಿಸ್ಕೊಳ್ಳೋಣ ರೀ. ಈರುಳ್ಳಿ ಟೊಮೆಟೊ ಜೊತೆ ಮಸಾಲೆ ಚೆನ್ನಾಗಿ ಬೇಯಲಿ ರೀ ಅವು. ನೋಡಿ, ಚೆನ್ನಾಗಿ ಬೇಯ್ದಿರ್ತಾವೆ ಮತ್ತು ಉಪ್ಪು ಹಾಕಿರೋದ್ರಿಂದ ಟೊಮೆಟೊ ಈರುಳ್ಳಿ ಇನ್ನಷ್ಟು ಸಾಫ್ಟ್ ಆಗಿರ್ತಾವೆ ರೀ. ಈಗ ಇದು ಕರೆಕ್ಟಾಗಿ ಬೇಯ್ದದ ರೀ. ಇಲ್ಲಿ ನಾನು ಆ ಬೇಳೆಯನ್ನು ಈಗ ಹಾಕ್ತೀನಿ ರೀ. ಇದ್ರೊಳಗಿನ ಅರ್ಧ ಬೇಳೆಯನ್ನು ಮಾತ್ರನೇ ಹಾಕ್ತೀನಿ ರೀ. ನೋಡಿ, ಅಷ್ಟು ಚಪಾತಿ ಪೀಸ್ಗಳಿಗೆ ಇದು ಬೇಳೆ ಜಾಸ್ತಿ ಆಗ್ತದೆ. ಈ ಅರ್ಧ ಬೇಳೆ ನಾನು ಬೇರೆದಕ್ಕೆ ಯೂಸ್ ಮಾಡ್ತೀನಿ. ಆ ಮಸಾಲೆ ಜೊತೆ ಬೇಳೆಯನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಇದು ಮಿಕ್ಸ್ ಆಗಿದೆ ರೀ. ಇದಕ್ಕೆ ನಾನು ನೀರನ್ನು ಹಾಕೋತೀನಿ. 1 ಗ್ಲಾಸ್ ಆಗಷ್ಟು ನೀರನ್ನು ಹಾಕೋತೀನಿ ರೀ. ಇದು ಬೇಳೆ ತುಂಬ ಗಟ್ಟಿನೂ ಮಾಡಬೇಡ್ರಿ, ತುಂಬ ತೆಳುವೂ ಮಾಡಬೇಡ್ರಿ, ಆ ಥರ ಇರಲಿ ರೀ. ನೋಡಿ, ಈಗ ಇದು ಕುದಿ ಬರಲಿ ರೀ. ಇದನ್ನ ಹೈ ಫ್ಲೇಮಲ್ಲಿ ಇಟ್ಟೇನಿ ರೀ. ಇದು ಕುದಿ ಬರ್ಬೇಕು ರೀ. ನೋಡಿ, ಈ ಥರ ಕುದಿ ಬಂದದ ರೀ. ಕುದಿ ಬಂದಮೇಲೆ ಆ ಕಟ್ ಮಾಡಿ ಇಟ್ಕೊಂಡಿರೋಂಥ ನೀರಿನಲ್ಲಿ ಕುದಿಸಿಟ್ರಂಥ ಚಪಾತಿಗಳನ್ನ ಹಾಕ್ತೀನಿ ರೀ. ಆ ಬೇಳೆ ಒಳಗೆ ಅದನ್ನು ಈಗ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಈಗ ಆಲ್ರೆಡಿನೂ ಕುದ್ದಿರ್ತಾವ್ರಿ ಅವು. ಈ ಬೇಳೆ ಒಳಗೂ ಕುದ್ದು ಇನ್ನಷ್ಟು ಸಾಫ್ಟ್ ಆಗ್ತಾವ್ರಿ. ಇದೇ ರೀತಿ ಹೈ ಫ್ಲೇಮಲ್ಲಿ ಇನ್ನೊಂದು 2-3 ನಿಮಿಷ ಕುದಿಸ್ತೀನಿ ರೀ ಅದ್ರೊಳಗೆ. ನೋಡಿ, ಚೆನ್ನಾಗಿ ಕುದ್ದವ್ರಿ ಅವು, ಮತ್ತಷ್ಟು ಸಾಫ್ಟೂ ಆಗ್ಯಾವ್ರಿ ಅವು. ಈಗ ಇದು ಕರೆಕ್ಟಾಗಿ ಕುದ್ದದ್ರಿ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಆಗಷ್ಟು ತುಪ್ಪನ ಹಾಕ್ತೀನಿ ರೀ. ತುಂಬಾ ಟೇಸ್ಟ್ ಬರ್ತದೆ ರೀ ತುಪ್ಪ ಹಾಕೋದ್ರಿಂದ. ಈಗ ಅದನ್ನು ಮಿಕ್ಸ್ ಮಾಡ್ತೀನಿ ರೀ.
ಬಿಸಿ ಬಿಸಿಯಾಗಿರುವಂಥ ಬೇಳೆ ಕಡುಬು ಈಗ ರೆಡಿ ಆಗಿದೆ ರೀ. ಇದನ್ನು ಕೆಲವರು Khara Chakoli ಅಂತಲೂ ಕರೀತಾರೆ ರೀ. ರೊಟ್ಟಿ ಚಪಾತಿ ತಿಂದು ಬೋರ್ ಆಗಿತ್ತಂದ್ರೆ ಇದನ್ನು ನೀವು ಖಂಡಿತನೂ ಟ್ರೈ ಮಾಡ್ಬೋದು ರೀ. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಆದಷ್ಟು ಇದನ್ನು ಬಿಸಿ ಬಿಸಿಯಾಗಿಯೇ ತಿನ್ನಿರಿ, ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.